ಏನು BJPಯವರು ಏನು ಇದಕ್ಕೆ ಏನು ಲೂಟಿ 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 4,000 ಕೋಟಿ ಅಲ್ಲ ರೀ, 1900 1093 ಸೈಟು BJP ಕಾಲದಲ್ಲಿ ಅಲಾಟ್ ಆಗಿದೆಯಲ್ಲ, ಯಾರು ಮಾಡಿದ್ರು? ಯಾಕೆ ಮಾಡಿದ್ರು? ಕಾನೂನಿಂದ ಮಾಡಿದ್ರ? ನೀವೇನು ಮಾಡ್ತಿದ್ರಿ? ಇದು 3-4 2 ವರ್ಷದಿಂದನೇ ಬಂದಿತ್ತಲ್ಲ ಪೇಪರಲ್ಲಿ ಇದ್ರ ಬಗ್ಗೆ ಎಲ್ಲ, ಯಾಕೆ ಮಾತಾಡಲಿಲ್ಲ ನೀವು BJPಯವರು? ಈಗ ಏನಂತದ್ದು ಏನು ಇಲ್ಲಿಗಲ್ಲಾಗೆ ಏನಾರು ಮುಖ್ಯಮಂತ್ರಿ ಯಾವ್ದಾದ್ರು ಇನ್ವಾಲ್ವ್ಮೆಂಟ್ ಆಡಿ ಅವ್ರ ಸ್ವಂತಕ್ಕೆ ಏನಾರು ಆಗಿತ್ತು ಅಂತಂದರೆ ಈ ರಾಜ್ಯದಲ್ಲಿ ಎಷ್ಟು ಇಂಥ ಘಟನೆಗಳು ನಡೆದಿದೆ. ಏನಾದ್ರು ಅಕ್ವಿಷನ್ ಮಾಡ್ಕೊಂಡಿದ್ರೆ, if the BDA has ಇದು ಮೂಡ ಹ್ಯಾಸ್ ಅಕ್ವೈರ್ಡ್ it, ಅದು ಬೇರೆ ವಿಚಾರ. ಎನ್ಕ್ರೋಚ್ ಮಾಡಿದ್ದಾರೆ, ಅವರೇ ಹೋಗಿ ಸೈಟ್ ಫಾರ್ಮೇಷನ್ ಮಾಡಿದ್ದಾರೆ, ಆ ಸೈಟನ್ನು ವಾಪಸ್ ಕೊಡಿ ಅಂತ ಕೇಳಿದ್ದಾರೆ. 3 ಎಕರೆ ಚೀಲ ಕೊಟ್ಟು ಅದನ್ನು ಕೊಟ್ಬಿಡ್ಬೋದಾಯ್ತು ಅವರು. ಅವ್ರ ಕೈಲಿ ಯಾಕೆ ಕೊಡೋಕ್ಕಾಗಲಿಲ್ಲ ಅಂದರೆ, by the time they had allotted the site to someone, third party right create ಆಗಿತ್ತು, ರಿಜಿಸ್ಟ್ರೇಷನ್ ಆಗೋಗಿತ್ತು, ಆ ದೃಷ್ಟಿಯಿಂದ ಮಾಡೋದು. ಮಿಕ್ಕಿದ್ದು ಬೇರೆ ಹಿನ್ನೆಲೆ ಎಲ್ಲ ನಾನೇನು ಹೇಳಬೇಕಾದ ಅವಶ್ಯಕತೆ ಇಲ್ಲ. That is a different question. ಈಗಾಗಲೇ ಚೀಫ್ ಮಿನಿಸ್ಟರ್ ಅವರು ರಿಪ್ಲೈ ಮಾಡೋ ಸಂದರ್ಭದಲ್ಲಿ ನಾನು ಗಮನಿಸಿದ್ದೇನೆ, ಅದಕ್ಕೆ ಬೇಕಾದಷ್ಟು ಅವರು ವಿಚಾರವನ್ನು ತಿಳಿಸಿದ್ದಾರೆ. ಸೊ ಇಂಥ ಕೇಸ್ಗೆ, ರಾಂಗ್ ಕೇಸ್ಗೆ ಮಾಡಿಬಿಟ್ಟು, ಅಲ್ಲ ರೀ, ಒಂದು ಹೆಣ್ಮಗಳು ಅಣ್ಣ ಕೊಟ್ಟದ ಆಸ್ತಿನ ತಿರ್ಗಾ ಯಾರೋ ಒಡ್ಕೊಂಡು ಹೋಗ್ಬಿಟ್ರು ಸರ್ಕಾರದವರು ಮೂಡವರು ಅಂತ ಕೇಳಿಕೊಂಡು ಆಲ್ಟರ್ನೇಟಿವ್ ಜಾಗ ಮಾಡಿಕೊಂಡ್ರೆ, ಪಾಪ ಒಬ್ಬ ರಾಜ್ಯದ ಮುಖ್ಯಮಂತ್ರಿನ ನೀವು ಬದಲಾವಣೆ ಮಾಡಬೇಕು, ಸರ್ಕಾರನೇ ತೆಗಿಬೇಕು. ಈ ದೇಶದ 136 ಸೀಟ್ ಕೊಟ್ಟಂಥ ಜನತೆಗೆ, ಕನ್ನಡ ನಾಡಿನ ಜನತೆಗೆ ಆಶೀರ್ವಾದ ಮಾಡಿದಂಥ ಈ ಒಂದು ಸರ್ಕಾರನ ತೆಗಿಬೇಕು ಅಂತ ಹೊರಟಿದ್ದೀರಲ್ಲ, this is not possible. ಇದು ಸಾಧ್ಯ ಇಲ್ಲ. ಇದು ನಮ್ಮ ಸರ್ಕಾರ ಜನರ ಆಶೀರ್ವಾದವನ್ನು ಪಡ್ಕೊಂಡಿದೆ.